Hi hello friends, welcome to the G K Smart Circle YouTube channel. H K ಮತ್ತು ನಾನ್ ಎಚ್ ಕೆಗೆ ಸಂಬಂಧಪಟ್ಟಂತೆ ನೂರ ಐವತ್ತು ಪಿ ಡಿ ಒ ಉದ್ಯೋಗಗಳಿಗೆ ಇದೀಗ ಅರ್ಜಿಯನ್ನು ಕರೆಯಲಾಗಿದೆ. ಇದರ ಬಗ್ಗೆ ಸಂಪೂರ್ಣ ಡೀಟೇಲ್ಸನ್ನು ತಿಳ್ಕೊಳ್ಳೋಣ. ಇದೀಗ ಬಂದಂಥ ಅಧಿಕೃತ ಅಧಿಸೂಚನೆ ಇದಾಗಿದೆ. ಡೀಟೇಲ್ಸನ್ನು ನೋಡಿ. ಆಯೋಗವು ಕರ್ನಾಟಕ ನಾಗರಿಕ ಸೇವಾ ಅಂದರೆ ನೇರ ನೇಮಕಾತಿಯ ಮೂಲಕ ಇಲ್ಲಿ ನೂರ ಐವತ್ತು ರೀತಿಯ ಗ್ರೂಪ್ ಸಿ ಉದ್ಯೋಗಗಳಿಗೆ ಭರ್ತಿ ಮಾಡಿಕೊಳ್ಳಲಾಗ್ತಾ ಇದೆ. ನೀವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬಹುದಾಗಿದೆ. ಇಲಾಖೆಯ ಹೆಸರು ಬಂದ್ಬಿಟ್ಟು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ. ಹುದ್ದೆಯ ಪದನಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ. ಒಟ್ಟು ನೂರ ಐವತ್ತು ಉದ್ಯೋಗಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಇದು ಗ್ರೂಪ್ ಸಿ ವೃಂದದ ಹುದ್ದೆಯಾಗಿದೆ. ಸ್ಯಾಲ್ರಿ ಬಂದ್ಬಿಟ್ಟು ನಿಮಗೆ ಮೂವತ್ತು ಏಳು ಸಾವಿರದ ಒಂಬೈನೂರರಿಂದ ಎಪ್ಪತ್ತು ಸಾವಿರದ ಎಂಟುನೂರ ಐವತ್ತು ಉದ್ಯೋಗಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಅರ್ಜಿ ಸಲ್ಲಿಸ್ತಕ್ಕಂಥ ಕಾಲಮಿತಿ ನಾವು ನೋಡೋದಾದರೆ ನೋಡಿ, ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ಪ್ರಾರಂಭಿಕ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು ನಿಮಗೆ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೊ ಕೊನೆಯ ದಿನಾಂಕವಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆ ದಿನಾಂಕಗಳನ್ನು ತದನಂತರ ಆಯೋಗದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುವುದು ಎಂದು ವರದಿಯಲ್ಲಿ ತಿಳಿಸಲಾಗಿದೆ. ಸೊ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲು ಶೈಕ್ಷಣಿಕ ವಿದ್ಯಾರ್ಹತೆ ಏನಾಗಿರಬೇಕು ಅಂತ ಅಂದರೆ ನೋಡಿ, ಭಾರತದ ಕಾನೂನು ರೀತಿ ಅನ್ವಯ ಯಾವುದಾದರೂ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಮುಗಿಸಿರಬೇಕು. ಅಂದರೆ ಯಾವುದೇ ಡಿಗ್ರಿಯನ್ನು ಮಾಡಿದಿರ್ತಕ್ಕಂಥ ವ್ಯಕ್ತಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲು ಅರ್ಹನಾಗಿರುತ್ತಾನೆ. ಸೊ ವಿಶೇಷ ಸೂಚನೆಗಳು ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಉಳಿದಂತೆ ಮಾಹಿತಿಯನ್ನು ನಾವು ನೋಡೋದಾದರೆ ಅರ್ಜಿಯನ್ನು ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇನ್ನು ಅರ್ಜಿ ಸಲ್ಲಿಸುವ ಹಂತಗಳು ಒಂದು ಬಾರಿಯ ನೋಂದಣಿ ಪ್ರಕ್ರಿಯೆ ಮಾತ್ರ ಇರುತ್ತದೆ. ಇನ್ನು ಅರ್ಜಿ ಶುಲ್ಕವನ್ನು ನೋಡಿ, ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳೇನಾಗಿದ್ರು ಆಗಿದ್ದರೆ ನಿಮಗೆ ಆರುನೂರು ರೂಪಾಯಿ ಅಭ್ಯರ್ಥಿಗಳಿರ್ತದೆ. ಅಂದರೆ ಸಾಮಾನ್ಯ ಅರ್ಹತೆ ಇರ್ತಕ್ಕಂಥವರಿಗೆ. ನೀವೇನಾದರೂ ಪ್ರವರ್ಗ two A, two B, three A, three ಬಿಗೆ ಸೇರಿದ ಅಭ್ಯರ್ಥಿಗಳಾಗಿದ್ದರೆ ಮುನ್ನೂರು ರೂಪಾಯಿ ಇರುತ್ತದೆ. ನೀವೇನಾದರೂ ಮಾಜಿ ಸೈನಿಕ ಅಭ್ಯರ್ಥಿಗಳಾಗಿದ್ದರೆ ಐವತ್ತು ರೂಪಾಯಿ ನಿಮಗೆ ಇರುತ್ತದೆ. ಒಂದು ವೇಳೆ ನೀವು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಹಾಗೂ ಅಂಗವಿಕಲ ಅಭ್ಯರ್ಥಿಗಳಾಗಿದ್ದರೆ ಶುಲ್ಕ ಪಾವತಿಯಿಂದ ವಿನಾಯಿತಿ ಇದೆ. ಓಕೆ, ಸೊ ಇಲ್ಲಿ ಅರ್ಹತಾ ಷರತ್ತುಗಳು ಏನೇನಿದೆ ಅಂತ ಕೊಟ್ಟಿದ್ದಾರೆ ನೋಡಿ. ಆಯ್ಕೆ ವಿಧಾನ ನಾವು ನೋಡೋದಾದರೆ ಮುಖ್ಯವಾಗಿ ಒಂದನೇದಾಗಿ ಕನ್ನಡ ಭಾಷಾ ಪರೀಕ್ಷೆ ಇರುತ್ತದೆ. ಇದರಲ್ಲಿ ನೂರ ಐವತ್ತು ಅಂಕಗಳ ಪ್ರಶ್ನೆಯನ್ನು, ಅಂದರೆ ಕಡ್ಡಾಯ ಕನ್ನಡ ಇದು ನೂರ ಐವತ್ತು ಪ್ರಶ್ನೆಗಳನ್ನು ಕೊಡಲ್ಲ, ಅಂದರೆ ನೂರ ಐವತ್ತು ಅಂಕಗಳಿಗೆ ಇರುತ್ತದೆ. ಕನಿಷ್ಠ ನೀವು ಇಲ್ಲಿ ಅರ್ಹತೆಯನ್ನು ಗಳಿಸಲು ಐವತ್ತು ಅಂಕಗಳನ್ನು ಗಳಿಸಲೇಬೇಕು. ಒಂದು ವೇಳೆ ಎಸ್ ಎಸ್ ಎಲ್ ಸಿ ಹಂತದಲ್ಲಿನ ಪ್ರಥಮ ಭಾಷೆ ಕನ್ನಡವನ್ನು ಮಾನದಂಡವಾಗಿಟ್ಟುಕೊಂಡು ಸಿದ್ಧಪಡಿಸಲಾಗುವುದು ಎಂಬತಕ್ಕಂಥ ಮಾಹಿತಿಯನ್ನು ಅಲ್ಲಿ ನೀಡಲಾಗಿದೆ. ಸೊ ಎಲ್ಲವೂ ಎಸ್ ಎಲ್ ಸಿ ಬೇಸ್ ಮೇಲೆ ಇರತಕ್ಕಂಥದ್ದು. ಓಕೆ, ಸೊ ಕನಿಷ್ಠ ಪಕ್ಷ ಮೂವತ್ತೈದರಷ್ಟು ಅಂಕಗಳನ್ನು ಗಳಿಸುವುದು ಇಲ್ಲಿ ಕಡ್ಡಾಯವಾಗಿರುತ್ತದೆ. ಅಂದರೆ ಅಭ್ಯರ್ಥಿಗಳು ಆಯ್ಕೆ ಪ್ರಕ್ರಿಯೆಗೆ ಅರ್ಹತೆ ಹೊಂದಲು ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಅರ್ಹತೆ ಹೊಂದುವುದು ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿನ ಒಟ್ಟು ಅಂಕಗಳಲ್ಲಿ ಕನಿಷ್ಠ ಶೇಕಡ ಮೂವತ್ತೈದರಷ್ಟು ಅಂಕಗಳನ್ನು ಪಡೆದಿರಲೇಬೇಕು. ಅಂದರೆ ನೀವು ಮೇನ್ ಎಕ್ಸಾಮಲ್ಲೇ ಎರಡು ಏನು ಜಿ ಕೆ ಮತ್ತು ಕಮ್ಯುನಿಕೇಷನ್ ಪೇಪರ್ ಬರಿತೀರಾ, ಅದರಲ್ಲಿ ಎರಡೂ ಅಂಕಗಳನ್ನು ಸೇರಿಸಿ ತರ್ಟಿ ಫೈವ್ ಬಂದರೆ ಮಾತ್ರನೇ ನಿಮ್ಮ ಪೇಪರು ವ್ಯಾಲ್ಯೂಯೇಷನ್ ಆಗುತ್ತೆ ಎಂಬುದು ಗಮನದಲ್ಲಿರಬೇಕು. ಇನ್ನು ಕಡ್ಡಾಯ ಭಾಷಾ ಕನ್ನಡ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನೂರ ಐವತ್ತು ಅಂಕಗಳಿರುತ್ತದೆ. ಅದು ಐವತ್ತು ಮಾರ್ಕ್ಸನ್ನು ಕಡ್ಡಾಯವಾಗಿ ತೆಗೆಯಲೇಬೇಕಾಗುತ್ತದೆ. ಇನ್ನು ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನಗಳನ್ನು ಕುರಿತು ನಾವು ನೋಡೋದಾದರೆ ಇಲ್ಲಿ ನೋಡಿ, ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯ ಎರಡು ಪ್ರಶ್ನೆ ಪತ್ರಿಕೆ ಇರುತ್ತದೆ. ಪ್ರತಿಯೊಂದು ಪ್ರಶ್ನೆ ಪತ್ರಿಕೆ ನೂರು ಅಂಕಗಳಿಗೆ ಇರುತ್ತದೆ. ಇಲ್ಲಿ ಮುಖ್ಯವಾಗಿ ನೆಗೆಟಿವ್ ಮಾರ್ಕನ್ನು ಒಳಗೊಂಡಿರುತ್ತದೆ ಸ್ನೇಹಿತರೆ. ಸೊ ನೆಗೆಟಿವ್ ಮಾರ್ಕ್ಸ್ ಇರುತ್ತದೆ. ಅಂದರೆ ಪ್ರತಿ ತಪ್ಪು ಉತ್ತರಕ್ಕೆ ಒಂದು ಅಂಕವನ್ನು, ಅಂದರೆ ಮುಖ್ಯವಾಗಿ ಪ್ರತಿ ನಾಲ್ಕು ತಪ್ಪುಗಳಿಗೆ ಒಂದು ಅಂಕ ನಿಮಗೆ ಮೈನಸ್ ಆಗುತ್ತೆ ಎಂಬುದು, ಅಂದರೆ ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ ಎಂಬುದು ಗಮನದಲ್ಲಿರಲಿ. ಅಭ್ಯರ್ಥಿಗಳು ಎರಡೂ ಪತ್ರಿಕೆಗಳ ಪರೀಕ್ಷೆಗಳಿಗೆ ಹಾಜರಾಗುವುದು ಕಡ್ಡಾಯವಾಗಿರುತ್ತದೆ. ಸೊ ಒಂದು ಪರೀಕ್ಷೆಗೆ ಹಾಜರಾಗಿ ಇನ್ನೊಂದು ಬರೀಲಿಲ್ಲ ಅಂದರೆ ಅದು ವ್ಯಾಲ್ಯೂಯೇಷನ್ ಆಗಲ್ಲ ಎಂಬುದು. ಇನ್ನು ಪಠ್ಯಕ್ರಮ ನಾವು ನೋಡೋದಾದರೆ ಮುಖ್ಯವಾಗಿ ಗಮನಿಸಿದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪಠ್ಯಕ್ರಮ ಸಾಮಾನ್ಯ ಜ್ಞಾನ, ಇಲ್ಲಿ ಮುಖ್ಯವಾಗಿ ಗರಿಷ್ಠ ನೂರು ಅಂಕಗಳಿಗೆ ಪ್ರಶ್ನೆಗಳು ಇರ್ತವೆ. ಅವಧಿ ಒಂದೂವರೆ ತಾಸು. ಮುಖ್ಯವಾಗಿ ಗಮನಿಸಿ, ಸಾಮಾನ್ಯ ಜ್ಞಾನಕ್ಕೆ ಒಂದೂವರೆ ತಾಸು ನಿಮಗೆ ಟೈಮ್ ಇರುತ್ತದೆ. ಹಾಗಾದರೆ ಯಾವ ಯಾವ ಬೇಸ್ ಮೇಲೆ ನಿಮಗೆ ಪ್ರಶ್ನೆ ಪತ್ರಿಕೆ ತಯಾರಾಗುತ್ತೆ ಜಿ ಕೆ ಪೇಪರು ಅಂದರೆ, ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ವಿಷಯಗಳ ಸಾಮಾನ್ಯ ಜ್ಞಾನ. ನೋಡಿ, ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತಿರುತ್ತದೆ. ಸಾಮಾನ್ಯ ವಿಜ್ಞಾನ ವಿಷಯಗಳು, ಭೂಗೋಳಶಾಸ್ತ್ರ ವಿಷಯಗಳು, ಸಮಾಜ ವಿಜ್ಞಾನ ವಿಷಯಗಳು, ಇನ್ನು ಭಾರತೀಯ ಸಮಾಜ ಮತ್ತು ಅದರ ಬೆಳವಣಿಗೆಗಳ ಇತಿಹಾಸದ ವಿಷಯಗಳು, ಭಾರತ ಮತ್ತು ಕರ್ನಾಟಕದ ಇತಿಹಾಸಗಳು, ಭಾರತದ ಸಂವಿಧಾನ ಮತ್ತು ಸಾರ್ವಜನಿಕ ಆಡಳಿತ ಇರುತ್ತದೆ. ಇನ್ನು ಮುಖ್ಯವಾಗಿ ಎಸ್ ಎಸ್ ಎಲ್ ಸಿ ಮಟ್ಟದಲ್ಲಿ ಪ್ರಾಯೋಗಿಕ ಜ್ಞಾನ ಮತ್ತು ಬೌದ್ಧಿಕ ಸಾಮರ್ಥ್ಯದ ವಿಷಯಗಳಿರ್ತವೆ. ಕರ್ನಾಟಕದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಇತಿಹಾಸದ ವಿಷಯಗಳನ್ನು ಒಳಗೊಂಡಿರುತ್ತದೆ. ನೋಡಿ, ಇದು ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಸ್ವಾತಂತ್ರ್ಯದ ನಂತರದಲ್ಲಿ ಕರ್ನಾಟಕದ ಭೂ ಸುಧಾರಣೆಗಳು ಮತ್ತು ಸಾಮಾಜಿಕ ಬದಲಾವಣೆಗಳಿಗೆ ಸಂಬಂಧಪಟ್ಟಂತೆ ಕ್ವಶನ್ಗಳನ್ನು ತೆಗಿತಾರೆ. ಇನ್ನು ನೆಕ್ಸ್ಟ್ ಕರ್ನಾಟಕದ ಅರ್ಥವ್ಯವಸ್ಥೆ ಇರುತ್ತೆ. ನೋಡಿ, ಕರ್ನಾಟಕದ ಆರ್ ಒಂದು ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಅದರ ಸಾಮರ್ಥ್ಯ ಮತ್ತು ಆ ದೌರ್ಬಲ್ಯತೆ, ಪ್ರಸ್ತುತ ಸ್ಥಿತಿಗತಿ ಕುರಿತು ವಿಷಯಗಳನ್ನು ಕೇಳಲಾಗುತ್ತದೆ. ನೆಕ್ಸ್ಟು ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು, ಗ್ರಾಮೀಣ ಸಹಕಾರ ಸಂಸ್ಥೆಗಳ ವಿಷಯಗಳು. ನೋಡಿ, ಟೋಟಲ್ ಆಗಿ ಎಲ್ಲ ಇಟ್ಟಿದ್ದಾರೆ ಸ್ನೇಹಿತರೆ. ಅಂದರೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇರುತ್ತದೆ, ಗ್ರಾಮೀಣ ಸಹಕಾರ ಸಂಸ್ಥೆಗಳ ವಿಷಯಗಳನ್ನು ಕೂಡ ಒಳಗೊಂಡಿರುತ್ತದೆ ಎಂಬುದು ಗಮನಿಸಬೇಕು. ಇನ್ನು ಕರ್ನಾಟಕ ಪರಿಣಾಮಕಾರಿ ಆಡಳಿತಕ್ಕಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪಾತ್ರ. ನೋಡಿ, ವಿ ಕರ್ನಾಟಕದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತೆ ಏನೇನು ಅಳವಡಿಸಿಕೊಂಡಿದ್ದಾರೆ ಅಂತಕ್ಕಂಥದ್ದು ಕೂಡ ಇದರಲ್ಲಿ ಸೇರಿಸಲಾಗಿದೆ. ಅದರ ಜೊತೆಗೆ ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತ ವಿಷಯಗಳಿರ್ತದೆ. ಅಂದರೆ ಕರ್ನಾ ಪರಿಸರಕ್ಕೆ, ಎನ್ವಿರಾನ್ಮೆಂಟಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳನ್ನು ಕೇಳಲಾಗುತ್ತದೆ. ಇನ್ನು ಸಾಮಾನ್ಯವಾಗಿ ಬೌದ್ಧಿಕ ಸಾಮರ್ಥ್ಯದ ವಿಷಯಗಳು, ಮ್ಯಾಥಮೆಟಿಕ್ಸಿಗೆ ಸಂಬಂಧಪಟ್ಟಂತೆ ಕೆಲವು ವಿಷಯಗಳನ್ನು ಒಳಗೊಂಡಿರುತ್ತದೆ ಎಂಬುದು ಗಮನದಲ್ಲಿರಲಿ. ಇನ್ನು ಎರಡನ್ನು ಈ ಕೆಳಗಿನ ನಿರ್ದಿಷ್ಟಪಡಿಸಲಾದ ಮೂರು ಭಾಗಗಳಾಗಿ ವಿಭಾಗಿಸಲಾಗಿದೆ. ಪತ್ರಿಕೆ ಎರಡು ನೋಡಿ, ಇಲ್ಲಿ ಪತ್ರಿಕೆ ಎರಡು ಅದು ಕೂಡ ನೂರು ಅಂಕಗಳಿಗಿರುತ್ತದೆ. ಆದರೆ ಇದು ಎರಡು ತಾಸು ಟೈಮ್ ಇರುತ್ತದೆ. ಅಂದರೆ ಇದು ಕಮ್ಯುನಿಕೇಷನ್ ಪೇಪರು ಸ್ನೇಹಿತರೆ, ಇದು ಎರಡು ತಾಸು ಟೈಮ್ ಇರುತ್ತದೆ. ಸೊ ಜಿ ಕೆ ಪೇಪರ್ ನಿಮಗೆ ಒಂದೂವರೆ ತಾಸಿಗಿದ್ದರೆ ಇದು ಎರಡು ತಾಸು ಇರುತ್ತದೆ. ಇಲ್ಲಿ ಮುಖ್ಯವಾಗಿ ಕನ್ನಡ, ಸಾಮಾನ್ಯ ಇಂಗ್ಲೀಷು, ಕಂಪ್ಯೂಟರ್ ಜ್ಞಾನ ಮೂವತ್ತೈದು ಮೂವತ್ತೈದು ಮೂವತ್ತು, ಸೊ ಹೀಗೆ ನೂರು ಮಾರ್ಕ್ಸಿಗೆ ಇದು ಕೂಡ ಇರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಕನ್ನಡ ಮತ್ತು ಇಂಗ್ಲೀಷ್ ಭಾಷೆ ಎರಡರಲ್ಲೂ ಕೂಡ ಲಭ್ಯವಿರುತ್ತದೆ ಎಂಬುದು ಗಮನದಲ್ಲಿರಬೇಕು. ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರಗಳು ನೋಡಿ, ಕನ್ನಡ ಭಾಷಾ ಪರೀಕ್ಷೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಆಯೋಗವು ನಿಗದಿಪಡಿಸುವ ಯಾವುದೇ ಕೇಂದ್ರದಲ್ಲಿ ನಡೆಸಬಹುದು. ಸೊ ಅಲ್ಲಿ ಅವರು ಎಲ್ಲಿ ನಿಗದಿಪಡಿಸ್ತಾರೋ ಅಲ್ಲೋಗಿ ಎಕ್ಸಾಮ್ ಬರೀಬೇಕಾಗುತ್ತೆ. ಇನ್ನು ವಯೋಮಿತಿಯನ್ನು ನೋಡಿ, ವಯೋಮಿತಿ ಸಾಮಾನ್ಯ ಅರ್ಹತೆ ಒಂದು ಇರ್ತಕ್ಕಂಥವರಿಗೆ ಮೂವತ್ತೈದು ವರ್ಷ, ಕನಿಷ್ಠ ಹದಿನೈದು ಹದಿನೆಂಟು ವರ್ಷ ಆಗಿರಬೇಕು. ಓಕೆ, ಸೊ ಇನ್ನು ನೀವು two A, two B, three A, three ಬಿಗೆ ಆ ಗರಿಷ್ಠ ಆಗಿದ್ದರೆ ಅವರಿಗೆ ಮೂವತ್ತೆಂಟು ವರ್ಷ ಗರಿಷ್ಠ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪ್ರವರ್ಗವನ್ನು ಅವರಿಗೆ ಗರಿಷ್ಠ ನಲವತ್ತು ವರ್ಷ ತನಕ ವಯೋಮಿತಿ ಸಡಿಲಿಕೆ ಇರತಕ್ಕಂಥದ್ದು. ಸೊ ಇವೆಲ್ಲ ಮಾಹಿತಿ ಕೂಡ ಗಮನಿಸಬೇಕು. ಮಾಜಿ ಸೈನಿಕರಾಗಿದ್ದರಲ್ಲಿ ಇದಕ್ಕಿಂತ ಮೂರು ವರ್ಷ ಜಾಸ್ತಿ ಇರುತ್ತೆ. ಓಕೆ, ಸೊ ಯಾವುದೇ ಕ್ಯಾಸ್ಟಲ್ಲಿದ್ದರೆ ಸೊ ಅವರಿಗೆ ಕ್ಯಾಸ್ಟ್ ವೈಸು ಮೂರು ವರ್ಷ ಜಾಸ್ತಿ ಇರುತ್ತೆ. ಒಂದು ವೇಳೆ ಅವರು ಏನಾದರೂ ಕೇಂದ್ರದ ಅಧಿನಿಯಮದ ಮೂಲಕ ಸ್ಥಾಪನೆಗೊಂಡ ಕರ್ನಾಟಕ ರಾಜ್ಯ ಸರ್ಕಾರದ ಸ್ವಾಮ್ಯದ ಅಥವಾ ನಿಯಂತ್ರಣದಲ್ಲಿರುವ ನಿಗಮದಲ್ಲಿ ಹುದ್ದೆ ಹೊಂದಿರುವ ವ್ಯಕ್ತಿಯಾಗಿದ್ದರೆ ಹತ್ತು ವರ್ಷ ಜಾಸ್ತಿ ಆದರೂ ಕೂಡ ಅವರಿಗೆ ಆ ಅವಕಾಶ ಇರುತ್ತದೆ ಎಂಬುದನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಅಂಗವಿಕಲ ಅಭ್ಯರ್ಥಿಗಳಾಗಿದ್ದರೆ ಅವ್ರಿಗೂ ಕೂಡ ಹತ್ತು ವರ್ಷ ಇನ್ನೂ ಹೆಚ್ಚಿಗೆ ಇದೆ. ಸೊ ಆಯಾ ಕ್ಯಾಸ್ಟ್ಗೆ ಸಂಬಂಧಪಟ್ಟಂತೆ ಗರಿಷ್ಠ ಎಷ್ಟಿದೆಯೋ ಆ ಗರಿಷ್ಠಕ್ಕಿಂತ ಮೇಲೆ ಅಂಗವಿಕಲರಿಗೆ ಹತ್ತು ವರ್ಷ ಜಾಸ್ತಿ ಇರತಕ್ಕಂಥದ್ದು. ಸೊ ಹೀಗೆ ನಾವು ಈಗ ಉಳಿಕೆ ಮೂಲ ವೃಂದದ ಹುದ್ದೆಗಳ ವರ್ಗೀಕರಣ ನೋಡಿ, ಒಟ್ಟು ನೂರ ಐವತ್ತು ಹುದ್ದೆಗಳಿವೆ. ಇದರಲ್ಲಿ ಪರಿಶಿಷ್ಟ ಜಾತಿ ಎಷ್ಟಿದ್ದಾವೆ? ಟೋಟಲ್ ಇಪ್ಪತ್ತಾರು ಪೋಸ್ಟ್ಗಳಿದ್ದಾವೆ. ಓಕೆ, ಸೊ ಇನ್ನು ಪರಿಶಿಷ್ಟ ಪಂಗಡ ಅಂತ ನಾವು ನೋಡೋದಾದರೆ ಇದರಲ್ಲಿ ಇತರೆ ಎರಡು ಪೋಸ್ಟಿಗಿರ್ತಕ್ಕಂಥದ್ದು, ಮಹಿಳೆಯರಿಗೆ ನಾಲ್ಕಿದೆ, ಗ್ರಾಮೀಣ ಅಭ್ಯರ್ಥಿಗಳಿಗೆ ಮೂರಿದೆ, ಮಾಜಿ ಸೈನಿಕರಿಗೆ ಒಂದಿರ್ತಕ್ಕಂಥದ್ದು, ಇನ್ನು ಅಂಗವಿಕಲ ಆಗಿದ್ದರೆ ಒಂದಿದೆ. ಟೋಟಲ್ ಹನ್ನೊಂದು ಪೋಸ್ಟು ಪರಿಶಿಷ್ಟ ಪಂಗಡದವರಿಗೆ ಇರತಕ್ಕಂಥದ್ದು. ಇನ್ನು ಉಳಿದಂತೆ ಪ್ರವರ್ಗ one, two A, two B, three A, three ಬಿಗೆ ಇರತಕ್ಕಂಥದ್ದು ನೀವು ಇಲ್ಲೆಲ್ಲ ಗಮನಿಸಬಹುದು. ಓಕೆ, ಸೊ ಇನ್ನು ಸಾಮಾನ್ಯ ಅರ್ಹತೆ ಇರ್ತಕ್ಕಂಥವ್ರು ಇದು ಎಲ್ಲರಿಗೂ ಕೂಡ ಅವಕಾಶವಿರುತ್ತದೆ. ಸೊ ಟೋಟಲಾಗಿ ಅರವತ್ತಾರು ಉದ್ಯೋಗಗಳು ಇರತಕ್ಕಂಥದ್ದು. ಓಕೆ, ಸೊ ಹೀಗೆ ಟೋಟಲ್ ನೂರ ಐವತ್ತು ಹುದ್ದೆಗಳಿಗೆ ಕರೆದಿರ್ತಕ್ಕಂಥದ್ದು. ಸೊ ಅಂಗವಿಕಲ ಅಭ್ಯರ್ಥಿಗಳಾಗಿದ್ದರೆ ಇಲ್ಲಿ ವಿವಿಧ ರೀತಿಯ ಸೊ ಬ್ಲೈಂಡ್ನೆಸ್ ಆಗಿರದೆ ಇವೆಲ್ಲ ಹೆಚ್ಚಿನ ಉದ್ಯೋಗಗಳಿಗೆ ಮೀಸಲಿಟ್ಟಿರ್ತಕ್ಕಂಥದ್ದು ಕೂಡ ಗಮನಿಸಬಹುದು.